Hi friends, Gomi Adigeli ಇವತ್ತು ಸೂಪರಾಗಿರೋ ಬ್ರೇಕ್ಫಾಸ್ಟ್ ರೆಸಿಪಿ ನೋಡ್ತೀವಿ. ಸೋಯಾ ರೈಸ್, ತುಂಬ ಹೆಲ್ದಿಯಾಗಿರೋ ಸೋಯಾ ರೈಸ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್. ತುಂಬ ಹೆಲ್ದಿ, ತುಂಬ ಟೇಸ್ಟಾಗಿರುತ್ತೆ, ತುಂಬ ಈಸಿಯಾಗಿ ಮಾಡೋದು. ಅದಕ್ಕೆ ಫಸ್ಟು ನಾವು ಸೋಯಾ, ಮಿನಿ ಸೋಯಾ ಬರುತ್ತೆ, ಅದನ್ನು ಬಂದು ಒಂದು 10 ನಿಮಿಷ ನಾನು ಬಿಸಿನೀರಲ್ಲಿ ನೆನೆಸ್ಬಿಟ್ಟಿದ್ದೀನಿ. ತರಕಾರಿಗಳನ್ನೆಲ್ಲ ಸ್ವಲ್ಪ ಹೆಚ್ಚಿಟ್ಕೊಂಬಿಡೋಣ. ಹೆಚ್ಚಿಟ್ಕೊಂಡು ಒಂದು ಬಾಣಲಿಲಿ ಮೊದಲಿಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಒಂದು ದಪ್ಪ ಈರುಳ್ಳಿ ಸೇರಿಸ್ಕೊತೀನಿ ನಾನು. ಒಂದು ದಪ್ಪ ಈರುಳ್ಳಿ ಜೊತೆ ಒಂದು 7ರಿಂದ 8 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ 5, 6 ಅಥವಾ 7, 8 ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಬೋದು. ಸೇರಿಸ್ಕೊಂಡು ಇದನ್ನು ತುಂಬ ಫ್ರೈ ಮಾಡಬಾರ್ದು, ಈರುಳ್ಳಿನ ಕೆಂಪು ಹುರಿಬಾರ್ದು. ಸ್ವಲ್ಪ ಒಂದು 10 ಸೆಕೆಂಡ್ ಸ್ವಲ್ಪ ಬಾಡಿಸ್ಬಿಟ್ಟು ಜೊತೆಗೆ ತರಕಾರಿ ಎಲ್ಲ ಸೇರಿಸ್ಬಿಡಬೇಕು. ನಾನಿವತ್ತು ಬೀನ್ಸು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕಾಗಿರೋರು ಕ್ಯಾಬೇಜು, ಬಟಾಣಿ ಎಲ್ಲ ಯಾವ್ದ್ಯಾವ್ದಿದೆಯೋ ಎಲ್ಲ ತರಕಾರಿ ಸೇರಿಸ್ಕೊಬೋದು. ತರಕಾರಿ ಸೇರಿಸಿದ ತಕ್ಷಣವೇ ಸ್ವಲ್ಪ ಉಪ್ಪು ಸೇರಿಸ್ಕೊಂಬಿಡಿ, ಅದರಿಂದ ಕಲರೂ ಹಾಗೇ ಇರುತ್ತೆ ಮತ್ತು ಬೇಗ ಸಾಫ್ಟ್ ಆಗುತ್ತೆ ತರಕಾರಿ. ಈಗ ನಾನು ಒಂದು 5-6 ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಸೇರಿಸ್ಕೊತೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗಿರೋರು ಹಾಕ್ಕೊಬೋದು, ಇದಕ್ಕೇನು ಬೇಡ. ನೋಡಿ, ಒಂದು 5-6 ಬೆಳ್ಳುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ಸೇರಿಸ್ಕೊತೀನಿ. ಇದನ್ನು ಬಂದು ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನಾವು. ಇದು ಒಂದು 2 ನಿಮಿಷ ನಾವು ತರಕಾರಿನೆಲ್ಲ ಫ್ರೈ ಮಾಡಿಕೊಂಡು ಈ ನೆನೆಸಿಟ್ಟಿರೋ ಸೋಯಾನ ಬಂದು ನಾವು ಹಿಂಡ್ಬಿಟ್ಟು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದನ್ನು ಎಣ್ಣೆಲಿ ಚೆನ್ನಾಗಿ ಹುರ್ಕೊಬೇಕು. ಆವಾಗ ಸೋಯಾ ಎಲ್ಲ ಸ್ವಲ್ಪ ಸಣ್ಣ ಆಗುತ್ತೆ, ಸ್ವಲ್ಪ ಚಿಕ್ಕದಾಗತ್ತೆ. ಅಲ್ಲಿವರೆಗೂ ಸ್ವಲ್ಪ ಹುರ್ಕೊಬೇಕು. ಸ್ವಲ್ಪ ಹುರ್ಕೊಂಡಿದ್ದ ತಕ್ಷಣ ಇವಾಗ 2 ಟೇಬಲ್ ಸ್ಪೂನ್ ಸೋಯಾ ಸಾಸು ಮತ್ತು 2 ಟೇಬಲ್ ಸ್ಪೂನು ಟೊಮೆಟೊ ಸಾಸು ಸೇರಿಸ್ಕೊತೀನಿ ನಾನು. ಅಷ್ಟೇ, ಇನ್ನೇನು ಸೇರಿಸ್ತಾ ಇಲ್ಲ. ಬೇಕು ಅನ್ನೋರು ನೀವು ಪೆಪ್ಪರ್ ಪೌಡ್ರು 1 ಸ್ಪೂನ್ ಸೇರಿಸ್ಕೊಬೋದು. ನಾನು ಇವತ್ತು ಪೆಪ್ಪರ್ ಪೌಡ್ರೂ ಸೇರಿಸಲಿಲ್ಲ. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿರೋದ್ರಿಂದ ನಾನು ಪೆಪ್ಪರ್ ಪೌಡ್ರ್ ಸೇರಿಸ್ಕೊಂಡಿಲ್ಲ. ಪೆಪ್ಪರ್ ಪೌಡ್ರ್ ಸೇರಿಸ್ಕೊಂಡ್ರೆ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಸೋಯಾ ಎಲ್ಲ ಸ್ವಲ್ಪ ಆ ಎಣ್ಣೆಯಲ್ಲಿ ಹುರಿದ ಮೇಲೆ ಸ್ವಲ್ಪ ಸಣ್ಣ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಒಂದು 5 ನಿಮಿಷ ಹುರ್ಕೊಂಡ್ರೆ ಸಾಕು, ಆಗೋಯ್ತು. ಇವಾಗ ಅನ್ನ, ಬಿಸಿ ಅನ್ನ ಮಾಡಿಟ್ಕೊಂಡಿದ್ರು ಸರಿ ಅಥವಾ ನೆನ್ನೆದು ಅನ್ನ ಇದ್ದರೂ ಸರಿ, ನೀವು ಇದ್ರ ಜೊತೆಗೆ ಹಾಕಿ ಕಲಿಸ್ಕೊಂಬಿಡೋದೆ. ತುಂಬ ಹೆಲ್ದಿ, ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ಮತ್ತು ಟಿಫನ್ ಬಾಕ್ಸಿಗೆಲ್ಲ ಬೇಗ ಆಗುತ್ತೆ. ಈ ಸೋಯಾ ರೈಸೆಲ್ಲ ಅಂಗಡೀಲಿ ಸಿಗುತ್ತಾ ಇಲ್ವಾ ನನಗೆ ಗೊತ್ತಿಲ್ಲ, ಯಾಕಂದರೆ ನಮ್ಮನೇಲಿ ಸಾಮಾನ್ಯ ಎಲ್ಲನೂ ನಾನು ಮನೇಲೇ ಮಾಡ್ತೀನಿ. ಅದರಿಂದ ಫ್ರೈಡ್ ರೈಸ್, soya fried rice ಸಿಗುತ್ತಾ ಇಲ್ವಾ ಗೊತ್ತಿಲ್ಲ. ಎಗ್ ಫ್ರೈಡ್ ರೈಸ್ ಸಿಗುತ್ತೆ, ಬಟ್ ಇದು ಅಷ್ಟು ಚೆನ್ನಾಗಿರುತ್ತೆ, ಅಂಗಡೀಲೂ ಇಷ್ಟು ಚೆನ್ನಾಗಿರಲ್ಲ. ಇಂಗ್ರೀಡಿಯೆಂಟ್ಸ್ ಕಮ್ಮಿ, ತುಂಬ ಟೇಸ್ಟಾಗಿ ಬೇಗ ಈಸಿಯಾಗಿ ಮಾಡಿಬಿಡ್ಬೋದು. ಏನು ಒಂದು ಕ್ಯಾರೆಟು ಒಂದು 10 ಬೀನ್ಸ್ ತೊಗೊಂಡ್ರೆ ಸಾಕು, ಆಗೋಯ್ತು. ನೋಡಿ, ಸೂಪರಾಗಿರೋ ಸೋಯಾ ಫ್ರೈಡ್ ರೈಸ್ ಸೂಪರಾಗಿ ರೆಡಿ ಆಗೋಯ್ತು. ಖಂಡಿತ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Thank you.